VIP ಜನರು ಮನೆಗೆ ಬಂದಾಗ ಎಷ್ಟು ಪ್ರೀತಿಯಿಂದ ಅವ್ರಿಗೆ ನಾವು ಊಟ ಮಾಡಿಸ್ತೀವಲ್ಲ, ಅಷ್ಟು ಪ್ರೀತಿಯಿಂದ ಎಲ್ಲರಿಗೂ ಊಟ ಮಾಡಿಸುವಂಥ ದಾಸೋಹ ಅವ್ರದ್ದು. ಉಣ್ಣವ್ರಿಗೆ ಬಾಯಿ ಇರಂಗಿಲ್ಲ, ಅಷ್ಟೆಲ್ಲ ವೆರೈಟಿ ವೆರೈಟಿ ಊಟ. ಬಹುತೇಕ ಅಂಬಾನಿ, ಟಾಟಾ ಇವರೆಲ್ಲ ಅಂಬಾನಿ ಮದುವೆ ಎಷ್ಟೋ ಐಟಮ್ ಮಾಡಿದ್ರಂತ ಅವ್ರು ಮದುವೆಯಾಗಿ ಮಾಡಿದ್ರು. ಅದು ಎಂಥವ್ರಿಗೆ ಅಂದ್ರೆ ಅವ್ರು ಯಾರಿಗೆ ಆಮಂತ್ರಣ ಕೊಡ್ತಾರೋ ಅವ್ರಿಗೆ ಮಾತ್ರ. ಅದು ಐಡೆಂಟಿ ಕಾರ್ಡ್ ತೋರಿಸಿದವ್ರಿಗೆ, ಇರಲಿಲ್ಲ ಅಂದ್ರೆ ಹೊರಗೆ. ಆದ್ರೆ ನಮ್ಮ ಬಂಡಿಗಣಿ ಮಠದ ದಾಸೋಹ ಹೆಂಗಿರುತ್ತಂದ್ರ ಐಟಮ್ದೊಳಗೆ ಅಂಬಾನಿ ಹೆಂಗ, ಆದ್ರೆ ಐಡೆಂಟಿ ಕಾರ್ಡ್ ಇಲ್ಲ, ಮದುವೆ ಕಾರ್ಡ್ ಇಲ್ಲ, ಬಾಕ್ಲನ ಇಲ್ಲ. ಯಾರು ಬರ್ತಾರ ಬರಲಿ, ಎಲ್ಲರಿಗೂ ಅಂಥ ಊಟ ಹಾಕುವಂಥ ದಾಸೋಹ ಅದು ಬಂಡಿಗಣಿ ಮಠದ ದಾಸೋಹ ಅನ್ನುವಂಥದ್ದನ್ನು ಇಲ್ಲಿ ನೆನಪಿಸಿಕೊಂಡು ಅಂತಹ ದಾಸೋಹವನ್ನು ಮೊದಲನೇ ವರ್ಷ ಮಾಡಿದಾಗನೇ ನಾವು ಬಹಳ ಪ್ರೀತಿಯಿಂದ ಇವರ ದಾಸೋಹ ಅದು ವಿಶ್ವವ್ಯಾಪಿಯಾಗಿ ಬೆಳಿಬೇಕು, ಇವರ ಕೀರ್ತಿ ರಾಜ್ಯಾದ್ಯಂತ ಪಸರಿಸಬೇಕು ಅಂತ ಸಂಕಲ್ಪ ಮಾಡಿ ದಾಸೋಹ ರತ್ನ ಅನ್ನುವಂಥ ಪ್ರಶಸ್ತಿಯನ್ನು ಅವತ್ತು ನೀಡಿ ಗೌರವಿಸಿದ್ವಿ. ಆ ನಂತರ 69 ಪ್ರಶಸ್ತಿಗಳು ಅವರಿಗೆ ಬಂದು ಇವತ್ತು ಪ್ರಶಸ್ತಿಗಳ ರತ್ನವೇ ಅವರಾಗಿಬಿಟ್ಟಿದ್ದಾರೆ ಅಂತ ಹೇಳಿದರೆ ಅದು ಅತಿಶಯೋಕ್ತಿ ಆಗಲಾರದು. ಬರುವ ದಿನಮಾನಗಳಲ್ಲಿ ಅವರ ದಾಸೋಹ ಗಿನ್ನೀಸ್ ರೆಕಾರ್ಡ್ ಬುಕ್ಕನ್ನು ಕೂಡ ಸೇರಿಕೊಳ್ಳಲಿ ಅಂತ ತಿಳ್ಕೊಂಡು ಇವತ್ತು ನಿಮ್ಮೆಲ್ಲರ ಎದುರಿಗೆ ಹಾರೈಸೋದರ ಜೊತೆಗೆ ಇವತ್ತಿಲ್ಲಿ ಬಂದದ್ದು ಒಂದೇ ಪ್ರಯೋಜನ ಅಲ್ಲ. ಮೊದಲನೇ ಪ್ರಯೋಜನ ಅವರಿಗೆ ರಾಜ್ಯೋತ್ಸವ ಬಂದದ್ದಕ್ಕೆ ಪೀಠದಿಂದ ಗೌರವಾರ್ಪಣೆಯನ್ನು ಮಾಡಬೇಕು ಅನ್ನೋದು. ಎರಡನೇ ಪ್ರಯೋಜನ ಏನು ಅಂದ್ರೆ, ಬರುವ ಜನವರಿ 29, 30, 31 3 ದಿವಸ ಯಡೂರೊಳಗೆ ಜಾತ್ರೆ. ವರ್ಷ ಎಲ್ಲ ಜಾತ್ರೆ ಅವರ ದಾಸೋಹ ಇರ್ತದ. ನೂರಾರು ಜನ ಬಂದು ದಾಸೋಹ ಮಾಡ್ತಾ ಇರ್ತಾರ. ಅದಕ್ಕೆ ಈ ವರ್ಷದ ದಾಸೋಹನೂ ವರ್ಷದ ಪದ್ಧತಿಗೆ ಅನುಗುಣವಾಗಿ ಅವ್ರದೇ ಇರ್ತದ. ಅವ್ರ ದಾಸೋಹಕ್ಕೆ ಇಲ್ಲೇನು ಸೇರಿರಲ್ಲ, ನೀವೆಲ್ಲರೂ ಅಲ್ಲಿ ಬರಬೇಕು ಅಂತ ನಿಮಗೂ ಆಮಂತ್ರಣ ಕೊಡ್ಲಿಕ್ಕೆ ನಾವು ಬಂದೇವು ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ವ್ಯಕ್ತ ಮಾಡಿ. ವರ್ಷ ಅಪ್ಪ ಮತ್ತು ಅಪ್ಪ ಕರೆದ ಮಕ್ಕಳು ಅಷ್ಟೇ ಬರ್ತಿದ್ರು.
ಈ ಸರಿ ಅಪ್ಪ, ಅಪ್ಪ ಕರೆದ ಮಕ್ಕಳು ಮತ್ತು ಅಪ್ಪನ ಅಪ್ಪ ಕರೆದವರು ಎಲ್ಲರೂ ಬರ್ಬೇಕಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಕೂಡ ಆ ಆಮಂತ್ರಣವನ್ನ, ಕರೆಯನ್ನ ಕೊಟ್ಟು, ಇನ್ನೂ ನಿಮ್ಮ ಅನೇಕ ಕಾರ್ಯಕ್ರಮಗಳದಾವ, ನಾವು ಮತ್ತೆ ಬೇರೆ ಬೇರೆ ಕಡೆಗೆ ಹೋಗುವಂತಹ ಸಮಾರಂಭಗಳು ಇರೋದ್ರಿಂದ ಹೆಚ್ಚಿಗೆ ಈ ವೇದಿಕೆಯನ್ನ ಬಳಸಿಕೊಳ್ಳಾರ್ದೇನೆ ಯಾವತ್ತೂ ಬಂಡಿಗಣಿಯ ಈ ಮಠದ ದಾಸೋಹದ ಕೀರ್ತಿ ಅದು ಬಾನೆತ್ತರಕ್ಕೆ ಬೆಳಗಲಿ. ಅವರ ಸೇವೆಯನ್ನ ನೀವೆಲ್ಲ ನಿಷ್ಠೆಯಿಂದ ಇದೇ ರೀತಿ ಮಾಡ್ತಾ ಮುಂದೆ ಸಾಗ್ರಿ. ಅದರಿಂದ ನಿಮ್ಮೆಲ್ಲರ ಕಲ್ಯಾಣ, ನಿಮ್ಮ ಪರಿವಾರದ ಕಲ್ಯಾಣ, ಜಗತ್ತಿನ ಕಲ್ಯಾಣ ಆಗ್ತದ ಅನ್ನುವಂಥದ್ದನ್ನು ಹೃತ್ಪೂರ್ವಕವಾಗಿ ಹಾರೈಸಿ, ಇನ್ನೂ ಹೆಚ್ಚಿನ ಪ್ರಶಸ್ತಿಗಳು ನಮ್ಮ ಶ್ರೀಗಳವರಿಗೆ ಲಭಿಸಲಿ. ಆ ಮೂಲಕ ಅವರು ಸಲ್ಲಿಸುವಂತಹ ಅಪ್ರತಿಮವಾದ ಈ ದಾಸೋಹದ ಮಾದರಿ ಸಂದೇಶ ಎಲ್ಲರಿಗೂ ದೊರೆಯಲಿ ಹಾಗೆ ಅಂತ ತಿಳ್ಕೊಂಡು ಹಾರೈಸಿ ಆಶೀರ್ವಚನವನ್ನು ಪೂರ್ಣಗೊಳಿಸ್ತಾ ಇದ್ದೇವೆ.